ನೋಡಿ, ಈಗ ಜಿದ್ದಾಜಿದ್ದಿನಲ್ಲಿ ನಂಬರ್ ಒಂಬತ್ತು, ಮತಕ್ಷೇತ್ರದ ಸಂಖ್ಯೆ, ಮತಗಟ್ಟೆ ಸಂಖ್ಯೆ ಒಂಬತ್ತು, ಒಂದು ಹದಿಮೂರು ಮತಕ್ಷೇತ್ರದ ಸಂಖ್ಯೆ. ಮತವರ ಮತಕ್ಷೇತ್ರದ ಹೆಸರು ಬಂದ್ಬಿಟ್ಟು ಚೇಳೂರು ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ. ಈ ಒಂದು ಇದಕ್ಕೆ ಮೂರು ಜನ ನಿಂತಿರ್ತಾರೆ. ಈಗ ಭಾಸ್ಕರ್ ರೆಡ್ಡಿ ಅವರು ಬರ್ತಾ ಇದ್ದಾರೆ ನೋಡಿ. ವಿಜಯಶಾಲಿಗಳು ಅಂತ ಕಾಣಿಸುತ್ತೆ. ಇವರು ವಿಜಯ ವೀರ್ಯನ ಬಾರಿಸಿರ್ತಾರೆ. ಈಗ ನೋಡಿ ಹೋಗ್ತಾ ಇರ್ತಾರೆ. ಅಂದರೆ ಇಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ ಅಂದರೆ ಕೆ ವಿ ಭಾಸ್ಕರ್ ರೆಡ್ಡಿ ಅವರಿಗೆ ಐದು ಮತ ಬಂದರೆ ಮಂಜುನಾಥ್ ರೆಡ್ಡಿಗೆ ನಾಲ್ಕು, ಶೇಖರ್ ರೆಡ್ಡಿ ಜೀರೋ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನೂ ಅನೌನ್ಸ್ ಮಾಡಿಲ್ಲ. ಆದರೂ ಈ ಒಂಬತ್ತು ಮತದಲ್ಲಿ ಭಾಸ್ಕರ್ ರೆಡ್ಡಿ ವಿಜಯಶಾಲಿ ಆಗಿದ್ದಾರೆ ಅಂತಂದ್ಬಿಟ್ಟು ನಮ್ಮ ಥರ ಬರ್ತಾ ಇದೆ. ಮುಂದೆ ಕಾದು ನೋಡೋಣ. ಎಲ್ಲ ಕ್ಷೇತ್ರಗಳ ವಿವರಗಳನ್ನು ಇದೀಗ ತಾನೇ ಬರುತ್ತೆ, ಅನೌನ್ಸ್ ಆದಮೇಲೆ ಕೊಡ್ತೀವಿ. ದಯವಿಟ್ಟು ಸಹಕರಿಸಿ ವೀಕ್ಷಕರೇ.